ಅದೇ ರೀತಿ ಮತ್ತು ಪ್ರಕಾಶ್ ಅವರು ನಮ್ಮೆಲ್ಲ ನಾಯಕರು ಶಾಸಕರು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ನಿನ್ನೆ ರಾತ್ರಿ ಏನು ಒಳ್ಳೆ ಸುದ್ದಿ ಸಿಕ್ಕಿದೇನೋ ಆ ಒಳ್ಳೆ ಸುದ್ದಿಯನ್ನು కోలారిన జయ జనరక ఆచరణ కారణదమ్మ అధ్యక్ష సమ్ముఖ ఆచరణ నన్న ఆరోగ్య సరిపోయి కూడా బహుశా నమ్ెల్ ప్రధానమంత్రి నరేంద్ర మోదీజీవరు ఒ ఆస్తి అది భారత ల్ భారత ల్ ಬಹಲ್ಗಾಮದಲ್ಲಿ ನಡೆದಂತ ಘಟನೆ ದಯವಿಟ್ಟು ಬಹುಶಃ ಅಂದ್ರೆ ಗೊತ್ತಾಗುತ್ತೆ ಅಲ್ಲ ಹೆಣ್ಮಕ್ಕಳ ಎಂದು ಹೆಣ್ಮಕ್ಕಳ ಸೌಭಾಗ್ಯನೇ ಆ ಸಿಂಧೂರನ್ನ ಕಸ್ಕೊಂಡಂತ ಕೆಲಸ ಕೆಲವು ಮಂದಿ ಉಗ್ರಗಾಮಿಗಳು ಏನು ಮಾಡಿದ್ರು ಆ ಉಗ್ರಗಾಮಿಗಳಿಗೆ ತಕ್ಕ ಪಾಠವನ್ನು ಕಲಿಸಬೇಕು ಅನ್ನೋದ ಕಾರಣದಿಂದ ಪ್ರಧಾನಮಂತ್ರಿ ಅಂತ ನರೇಂದ್ರ ಮೋದಿ ಜಿಯವರು ಗೃಹ ಮಂತ್ರಿಗಳು ರಕ್ಷಣಾ ಮಂತ್ರಿಗಳು ಅನೇಕ ಸಭೆಗಳನ್ನು ಮಾಡಿ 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 ನಿನ್ನೆ ಒಂದು ರಾತ್ರಿ ಒಂದು ತೀರ್ಮಾನಕ್ಕೆ ಬಂದ್ರು ನಮ್ಮ ಸಿನ್ನೂರನ್ನ ಕಸ್ಕೊಂಡಿರುವಂತಹ ಉಗ್ರ ಗ್ರಾಮಗಳಿಗೆ ಪಾಕಿಸ್ತಾನಿಗೆ ತಕ್ಕ ಪಾಠವನ್ನು ಕಲಿಸ್ಬೇಕೆಂದರೆ ನಿನ್ನೆ ತಗೊಂಡಿದ್ದಂತ ತೀರ್ಮಾನದ ಪ್ರಕಾರ ಇವತ್ತು ಮುಂಚೆ ಅಂತ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡಿದ ಇವತ್ತು ನಮ್ಮ ಇವತ್ತು ಸೈನಾಗಿರು ಮಾಡಿದ್ದಾರೆ ನಾನು ಮದುವೆಗೆ ನಿಲ್ಸ್ರಲ್ಲೇ ಬಹುಶಃ ಅಮಿತ್ ಶಾ ಅವರು ಗೃಹ ಮಂತ್ರಿಗಳು ಹೇಳ್ತಾ ಇದ್ರು ನಾವು ಪಾಕಿಸ್ತಾನದಲ್ಲಿದ್ದಂತ ಖಂಡಿತವಾಗಿ ನುಗ್ಗಿ ಹುಡುಕಿ ಹುಡುಕಿ ಕೊಲ್ಲುತ್ತೇವೆ ಅನ್ನಂತ ಮಾತು ಗೃಹ ಮಂತ್ರಿಗಳು ಹೇಳಿದ್ರು பிரி உத்தனை மாதம் நூலக்கூடிய உகி கொள்ள சைன் சைன் அதுக்கோசர హిందూ ముసల్మాన్ కర్రు హిందూ ముసల్మా హిందూ అంద ముసల్మాన్ బిట్కొట్లు హిందూ అందా మరి అంతారు కలకి బర్లకి ఆగల్ అంత అనుకోలేక పాకిస్తాన్ ఇవ్వ స ಕೆಲಸ ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಭಾರತ ಎಲ್ಲ ಕೂಡ ಒಂದಾಗಬೇಕಾಗಿದೆ ಬಹುಶಃ ಬೇರೆ ಬೇರೆ ರಾಷ್ಟ್ರ ನಂಬಿಕೆ ಇಲ್ಲ ಅಮೆರಿಕ ಸಪೋರ್ಟ್ ಮಾಡುತ್ತೆ ಗೊತ್ತಿಲ್ಲ ನನಗೆ ಬೇರೆ ಬೇರೆ ಚೀನಾ ಸಪೋರ್ಟ್ ಮಾಡ್ತಾರೆ ಯಾರು ಸಪೋರ್ಟ್ ಮಾಡಲಿ ಸಪೋರ್ಟ್ ಮಾಡಲಿ ಕೂಡ ನಮ್ಮ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ನಾಲ್ಕು ಒಬ್ಬ ಮಕ್ಕಳು ಒಬ್ಬ ಮಗನನ್ನು ಪೊಲೀಸ್ ಅಧಿಕಾರಿಯನ್ನಾಗಿ ಮಾಡ್ತಾರ ಇಲ್ಲಿ ಸೈನಿಕರಾಗಿ ಮಾಡ್ತಾರ ನಿಮ್ಮ ಮುಂಬರ ತತ್ರೆಗಳಲ್ಲಿ ನಮ್ಮ ದೇಶ ಉಳಿಬೇಕಾದ್ರೆ ಇಬ್ಬರು ಮಕ್ಕಳಲ್ಲಿ ಮೂವರು ಮಕ್ಕಳಲ್ಲಿ ನಾಲ್ಕು ಮಕ್ಕಳಲ್ಲಿ ನಮ್ಮೆಲ್ಲರೂ ದೇಶ ಮುಖ್ಯ ಆಗುತ್ತೆ ನಿಮ್ಮ ಮಕ್ಕಳು ಎಷ್ಟೇ ಬಂದಾದ್ರೆ ಒಬ್ಬರು ಪೊಲೀಸ್ ಮಾಡ್ರೆ

ಕೊಲ್ಲಾರ ಅವರು ದುಷ್ಮನಿದರ ಅವರು ಶತ್ರುವಿದರ ಅವರು ಯಾವ ಟೈಮಲ್ಲಿ ಏನು ಬೇಕಾದ್ರೂ ಮಾಡಬಹುದು ಅದಕ್ಕೋಸ್ಕರವಾಗಿ ತಾವು ತಯಾರಾಗಿರ್ಬೇಕು ಅಂತ ತಯಾರಾಗಿರ್ಬೇಕು ಆಕಸ್ಮಿಕವಾಗಿ ಕೋಲಾರ ಚಿಕ್ಕ ಜಿಲ್ಲೆಯಲ್ಲಿ ಕೂಡ ಏನೆಲ್ಲ ಪಾಕಿಸ್ತಾನದಿಂದ ತಾಲೆ ಆದ್ರೆ ನಮ್ಮ ಕರ್ನಾಟಕದಲ್ಲಿ ಮೂವತ್ತು ಜಿಲ್ಲೆಗಳಲ್ಲಿ ತಾಲೆ ಆದ್ರೂ ಕೂಡ ನೀವೆಲ್ಲರೂ ಕೂಡ ಸಿದ್ಧರಾಗಬೇಕು ಸೈನಿಕರು ಯಾವ ರೀತಿಯಲ್ಲಿ ಇರ್ತಾರೋ